ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮೆಂತೆ ಮುದ್ದೆ ಮಾಡೋಣ ಅಂತ ಮೆಂತೆ ಇಟ್ಕೊಂಡಿದ್ದೀನಿ, ಹಾಗೆ ಉದ್ದಿನ ಕಾಳು ಇಟ್ಕೊಂಡಿದ್ದೀನಿ. ನಿಮ್ಗೆ ಉದ್ದಿನ ಬೇಳೆ ಇದ್ದರೂ ಪರವಾಗಿಲ್ಲ. ಇದು ಉದ್ದಿನ ಮತ್ತು ಇದು ಊಟದ ಅಕ್ಕಿ ಸ್ವಲ್ಪ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕು. ಆಮೇಲೆ ಹುರಿಗಡಲೆ, ಹಾಗೆ ಬೆಲ್ಲ, ಹುರಿಗಡಲೆ ನಂತರ ಬೆಲ್ಲ ಇಟ್ಕೊಂಡಿದ್ದೀನಿ. ಅದೆಲ್ಲ ಮತ್ತೆ ಇನ್ನೊಂದು ಎರಡು ವಸ್ತುಗಳನ್ನ ಸೇರಿಸ್ಲಿಕ್ಕಿದೆ. ಏನು ಅದನ್ನು ಮಾಡ್ತಾ ಮಾಡ್ತಾ ನೋಡೋಣ ಸ್ನೇಹಿತರೆ, ಅದೆಷ್ಟು ಹೇಗೆ ಮಾಡೋದು. ಇದು ಚಿಕ್ಕ ಮಕ್ಳಿಗೆ ಕೂಡ ಸುಲಭವಾಗಿ ತಿನ್ನುವಂಥ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಇದು ಮುದ್ದೆ ಮಾಡಿದರೆ ಕೆಲವರು ಮಕ್ಕಳು ಇದು ಮಾಡ್ತಾರೆ, ಹಾಗಾಗಿ ಬೇರೆ ಥರ ಮಾಡ್ತಾಯಿದ್ದೀನಿ. ಬೇರೆ ಥರ ಅಂದರೆ ಅದು ಮಕ್ಕಳು ಕೂಡ ತಿಂದುಬಿಡ್ತಾರೆ, ಸುಲಭಕ್ಕೆ ಗುಳುಗುಳು ಅಂತ ನುಂಗ್ಬಿಡ್ತಾರೆ. ಆ ಥರ ಮಾಡೋಣ ಅಂತಿದ್ದೀನಿ ಅಷ್ಟೇ, ಮತ್ತಿನ್ನೇನಿಲ್ಲ. ಈಗ ಇದನ್ನು ಹೇಗೆ ಮಾಡೋದು ಅಂದರೆ, ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹುರ್ಕೊಳ್ಬೇಕು. ಈಗ ಉದ್ದಿನ ಕಾಳು ಸ್ವಲ್ಪ ಹುರಿಯೋಣ ಕೆಂಬಣ್ಣಕ್ಕೆ. ಇದು ಬೆನ್ನೋವಿಗೆ, ಆಮೇಲೆ ಅದು ಮೂಳೆಗಳು ಗಟ್ಟಿತನಕ್ಕೆ, ಆಮೇಲೆ ಸೊಂಟ ನೋವಿಗೆ. ಇದನ್ನು ಹೆಣ್ಮಕ್ಳು ಮೆಚೂರ್ ಆದವಾಗ ಕೂಡ ಕೊಡ್ತಾರೆ. ಸೊಂಟ ನೋವಿಗೆ ಬಲವಾಗಿ ಬಲ ಬರಲಿ ಅಂತ ಅವಾಗ ಕೊಡ್ತಾರೆ. ಬಾಣಂತಿಯರಿಗೆ ಕೂಡ ಕೊಡ್ತಾರೆ. ಬಾಣಂತಿಯರಿಗೆ ವಯಸ್ಸಾದ ನಾವು ಕೂಡ ತಿನ್ಬೋದು. ಮೆಚೂರ್ ಆದವಾಗ ಹೆಣ್ಮಕ್ಳಿಗೆ ತುಂಬ ಅವಶ್ಯಕವಾಗಿ ಕೊಡ್ತಾರೆ ಇದು ಮೆಂತೆ ಮುದ್ದೆ ಅಂತ ಕೊಟ್ಟೆ ಕೊಡ್ತಾರೆ. ಆಮೇಲೆ ಬಾಣಂತಿಯರ ಟೈಮಲ್ಲಿ ಕೂಡ ಕೊಟ್ಟೆ ಕೊಡ್ತಾರೆ. ಈಗ ಅವಾಗವಾಗ ಇದು ಸೊಂಟ ನೋವು ಬಂದಾವಾಗ ಇದನ್ನು ಮಾಡ್ಕೊಂಡು ತಿಂದರೆ ಸೊಂಟ ನೋವಿಗೆ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಎಲ್ಲ ಹುರ್ಕೊಳ್ಬೇಕು ಇದಕ್ಕೆ. ಈಗ ಎಲ್ಲ ಹಾಕಿ ಬೆರೆಸ್ಕೊಂಬೋಣ, ಯಾಕಂದರೆ ಬಿಸಿ ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸಿಗೆ ಹಾಕೋಣ. ತಣ್ಣಗಾಗಿದೆ, ಈಗ ಎಲ್ಲ ಮಿಕ್ಸಿಗೆ ಹಾಕ್ಕೊಂಬೋಣ, ಎಲ್ಲ ಹಿಟ್ಟು ಮಾಡ್ಕೊಂಬೋಣ. ಅಕಸ್ಮಾತ್ ಏನಾದ್ರು ತರ್ತರಿಯಾಗಿ ಉಳೀತು ಅಂದರೆ, ಇಲ್ಲ ನೀವು ಇದು ಎಲ್ಲ ಕಾಳುಗಳಿತ್ತು ಅಂದರೆ ಹುರಿದ್ಬಿಟ್ಟು ಮಿಷನಿಗೆ ಕೊಟ್ಕೊಳ್ಬೋದು, ಜಾಸ್ತಿ ಕ್ವಾಂಟಿಟಿ ಇತ್ತು ಅಂದರೆ. ಈಗ ನಾವು ಸ್ವಲ್ಪ ಇರೋದ್ರಿಂದ ನಾವು ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋದು. ಇದೇನಾದ್ರು ನಿಮ್ಗೆ ತರಿ ತರಿ ಆಯಿತು ಅನಿಸಿದ್ರೆ ಬೇಕಾದ್ರೆ ಜರಡಿ ಹಿಡ್ಕೊಳ್ಬೋದು. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ, ಇನ್ನೂ ಒಂದು ತರ್ತರಿ ಇದೆ, ಇನ್ನೊಂದು ಸ್ವಲ್ಪ ಮಾಡ್ಕೊಂಡು ಬರ್ತೀನಿ. ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ರೆ ಘಮ್ ಅಂತ ಇರ್ತದೆ ಪುಡಿ. ಈಗ ನೋಡಿ, ಇದನ್ನೆಲ್ಲ ಕ್ಲೀನಾಗಿ ನೈಸಾಗಿದೆ, ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಈಗ ಈಗ ಇದಕ್ಕೆ ಬೆರೆಸ್ಲಿಕ್ಕೆ ಏನಿದೆ ಅಂದರೆ, ನಾನು ಗೋಧಿ ರಾ ಐಟಮ್, ಗೋಧಿ ಮತ್ತು ರಾಗಿ ಇತ್ತು ಅಂದರೆ ಅದು ಕೂಡ ನೀವು ಜೊತೆಯಲ್ಲೇ ಇಟ್ಕೊಂಡು ಜೊತೆಯಲ್ಲೇ ಹುರಿದು ಎಲ್ಲ ಹಾಕ್ಬೋದು. ಈಗ ನನ್ನ ಹತ್ರ ಅದು ಇರಲಿಲ್ಲ ಅಂತ ಆಗಿದೆ. ಗೋಧಿ ಎಲ್ಲ ಹಿಟ್ಟೆ ಮಾಡಿಸಿಟ್ಟಿದ್ದೆ ನನಗೆ. ಹಿಟ್ಟೆ ಮಾಡಿಸಿಟ್ಟಿದ್ರಿಂದ ಈಗ ಹಿಟ್ಟನ್ನೇ ನಾನು ಇದಕ್ಕೆ ಬೆರೆಸ್ತಾ ಇದ್ದೀನಿ. ಈಗ ಏನು ತೊಂದರೆ ಇಲ್ಲ, ಹಿಟ್ಟನ್ನೇ ಇದಕ್ಕೆ ಬೆರೆಸಿದರೆ ಆಯಿತು. ಆಮೇಲೆ ಮೊದಲೇ ಇತ್ತು ಅಂದರೆ ನೀವು ಹುರಿದು ಹಾಕ್ಬೋದಿತ್ತು, ಇಲ್ಲಲ್ಲ, ಹಾಗಾಗಿ ನಾವು ಈ ಹಿಟ್ಟು ಇಟ್ಕೊಂಡಿದ್ರಿಂದ ಇದು ಹಾಕ್ಬೋದು. ಆಮೇಲೆ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ರಾಗಿ, ಇದು ಕೂಡ ಅಷ್ಟೇ, ನೀವು ಮೊದಲೇ ಇತ್ತು ಅಂದರೆ ಇದ್ರ ಜೊತೆಲೇ ಬೆರೆಸಿ ಹಾಕ್ಬೋದು, ತೊಂದರೆ ಇಲ್ಲ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬೋಣ ಚೆನ್ನಾಗಿ. ಈಗ ಅಲ್ಲಿಗೆ ಏನಾಯಿತು, 5 ರಾಗಿ, ಗೋಧಿ, ಅಕ್ಕಿ, ಮೆಂತೆ, ಹುರಿಗಡಲೆ, ಉದ್ದಿನಬೇಳೆ, 6 ಐಟಮ್ ಆಯ್ತು ಅಲ್ಲಿಗೆ ಕಾಳುಗಳೆಲ್ಲನೂ. ಈಗ ಇದನ್ನು ಎಲ್ಲ ಬೆರೆಸಾಯ್ತಲ್ಲ, ಈಗ ಮುದ್ದೆ ಮಾಡೋಣ. ಹೇಗೆ ಅಂತ ಈಗ ಒಂದು ಬೆಲ್ಲ ಹಾಕ್ಬಿಡೋಣ ಇದಕ್ಕೆ. ಒಂದು ಪಾತ್ರೆ ಇಟ್ಟಿದ್ದೀನಿ, ಒಂದು ಬೆಲ್ಲ ಇಟ್ಕೊಂಡಿಂದ ಅಂತ ಬೆಲ್ಲ ಇದಕ್ಕೆ ಹಾಕಿ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ತೀನಿ. ಇದು ಚೆನ್ನಾಗಿ ಕುದಿಬೇಕೀಗ. ಬೆಲ್ಲ ನೋಡಿ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಜೋನಿ ಬೆಲ್ಲ ಖಾಲಿಯಾಗಿರೋದ್ರಿಂದ ನಾನು ಪೂರ ಇದನ್ನೇ ಹಾಕ್ಕೊಳ್ತೀನಿ ಈಗ ಸದ್ಯಕ್ಕೆ. ಈಗ ಬೆಲ್ಲನೇ, ಈ ಬೆಲ್ಲನೇ ಹಾಕ್ಕೊಳ್ತಾ ಇರೋದು. ಜೋನಿ ಬೆಲ್ಲ ಇತ್ತು ಅಂದರೆ ಭಾಳ ಒಳ್ಳೆಯದು. ಈಗ ಬೆಲ್ಲ ಕರಗಿದೆ, ಕರಗಿ ನೀರಾಗಿದೆ ಎಲ್ಲ ಪೂರನೂ, ಏನೂ ಇಲ್ಲ ಇದು. ಆಮೇಲೆ ಹಿಟ್ಟು ಒಂದು ಬಟ್ಲು ಹಿಟ್ಟು ಅದಕ್ಕೆ ಹಾಕೋಣ. ಸ್ವಲ್ಪ ಒಂದು 2 ನಿಮಿಷ ಬಿಟ್ಟು ಚೆನ್ನಾಗಿ ಕಲಸೋಕ್ಕೆ. ಮುದ್ದೆ ಮಾಡೋಕ್ಕೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಮುದ್ದೆ ಮಾಡೋದು. ಇದು ಮುದ್ದೆ ಥರ ಆಗಲ್ಲ, ಇದು ಸ್ವಲ್ಪ ಕ್ರೀಮಿ ಥರ ಹಾಕಿ ಕಲಸೋಣ ಈಗೆಲ್ಲ. ನನಗೆ ಮುದ್ದೆ ಕೋಲು ಇಲ್ದಿರೋದ್ರಿಂದ, ಮುದ್ದೆ ಕೋಲು ಮುರಿದೋಗಿದೆ, ಕೋಲು ಇಲ್ಲದ್ರಿಂದ ಈ ಸಟ್ಟಿಗದಲ್ಲೇ ಎಲ್ಲ ಮಾಡ್ತೀನಿ. ಮುದ್ದೆ ಕೂಡ ಇದರಲ್ಲೇ ಕೂಡಿಸ್ತೀನಿ ನಾನು, ಇದರಲ್ಲೂ ಆಗುತ್ತೆ. ಚೆನ್ನಾಗಿ ಕೂಡಿಸಿ ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ಕೂಡಿಸ್ಕೊಂಬಿಡ್ಬೋದು. ಮುದ್ದೆ ಕೋಲು ಸ್ವಲ್ಪ ಎಡವಟ್ಟಾಗಿದೆ, ಮುದ್ದೆ ಕೋಲು ತರಬೇಕು. ಚೆನ್ನಾಗಿ ಕೂಡಿಸಿದೆ. ಈಗ ಒಂದು ಬಟ್ಲಿಗೆ ಸ್ವಲ್ಪ ಕೆಳಗಡೆಗೆ ಒಂದು ಚಮಚ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕಿ ಈಗ ಇದನ್ನು ಹಾಕ್ಕೊಂಡು ಒಂದೆರಡು ಚಮಚ ಹಾಕಿ ಮಕ್ಕಳು ಹೆಂಗೆ ತಿಂತಾರೆ ಅಂದರೆ ಇದು ಈ ಥರ ಮೊದಲು ನಾವು ಮುದ್ದೆ ಮಾಡಿಬಿಟ್ಟು ಮುದ್ದೆ ಕೊಟ್ಟರೆ ಮುದ್ದೆ ಅನ್ನ ಆ ಥರ ಅಂದ್ಕೊಳ್ತಾರೆ. ಮುದ್ದೆನೂ ಕೆಲವ್ರು ತಿನ್ನೋರು ತಿಂತಾರೆ, ಮುದ್ದೆ ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಈಗ ಈ ಥರ ಮಾಡಿದ್ವಿ ಅಂದರೆ ಫೆರೆಕ್ಸ್ ಐಟಮ್ ತಿಂತಿದ್ರಲ್ಲ ಮಕ್ಕಳಿಗೆಲ್ಲ, ಅವಾಗೆಲ್ಲ ತಿನ್ನಿಸ್ತಿರ್ಲಿಲ್ವಾ, ಫೆರೆಕ್ಸ್ ಮಾಡಿಬಿಟ್ಟು ತಿನ್ನಿಸ್ತಿದ್ರಲ್ಲ, ಆ ಥರನೇ ಈಗ ಇದಕ್ಕೊಂದು ಸ್ವಲ್ಪ ಹಾಲು ಹಾಕೋಣ. ಬಿಸಿ ಹಾಲಿದು. ಈಗ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಹಾಕೋಣ. ಇದನ್ನು ನೀವು ಕಲಿಸ್ಕೊಂಡು ಆ ಮಕ್ಕಳು ತಿಂದರೆ, ಮಕ್ಕಳಾಗಲಿ ನೀವು ತಿನ್ನೋರು ದೊಡ್ಡವರೇ ಆಗಲಿ ಸುಲಭಕ್ಕೆ ಬೇಗ ತಿಂದ್ಬಿಡ್ಬೋದು. ಕಲಿಸ್ಕೊಂಡು ಗುಳುಗುಳು ತಿಂದ್ಬಿಡ್ಬೋದು. ತಿನ್ನೋಕ್ಕೂ ಲೇಟಾಗಲ್ಲ, ಟೇಸ್ಟಾಗಿ ಗಂಟ್ಲು ಹಿಡ್ಕೊಳ್ಳಲ್ಲ, ಏನೂ ಹಿಡ್ಕೊಳ್ಳಲ್ಲ. ತುಪ್ಪನೂ ಹಾಕಿರ್ತೀವಿ, ಸೊಂಟಕ್ಕೂ ಬಲ, ಆಮೇಲೆ ಕೈ ಕಾಲುಗಳಿಗೂ ಬಲ. ಇದನ್ನು ತಿಂದರೆ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.